ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು ನಮ್ಮ RCB women's ತಂಡವು ಡೆಲ್ಲಿ ಕ್ಯಾಪಿಟಲ್ ವುಮೆನ್ಸ್ ತಂಡವನ್ನು ಎದುರಿಸಲಿದೆ. ಈಗಾಗಲೇ ಡೆಲ್ಲಿ ವಿರುದ್ಧ ಒಂದು ಮ್ಯಾಚನ್ನು ಕೂಡ ನಾವು ಸೋತಿಲ್ಲ WPL ಹಿಸ್ಟ್ರಿನಲ್ಲೇ. ಇಂದು ಗೆದ್ದರೆ ಇತಿಹಾಸ ಸೃಷ್ಟಿಯಾಗುತ್ತೆ, ಮೊದಲ ಜಯ ಆಗುತ್ತೆ ನಮಗೆ ಡೆಲ್ಲಿ ವಿರುದ್ಧ. ಹಾಗೆಯೇ ಇದು do or die ಪಂದ್ಯ ಪ್ಲೇ ಆಫ್ ದೃಷ್ಟಿಯಿಂದ. ಒಂದು ಸಣ್ಣದಾಗಿ ಒಂದು ಪ್ರಿವ್ಯೂ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಿನ್ನೆ ಹರ್ಮನ್ಪ್ರೀತ್ ಕೌರ್ ಅವರು ಸಖತ್ತಾಗಿ ಹೀರೋ ಇನ್ನಿಂಗ್ಸ್ ಆಡಿ ಮುಂಬೈಯನ್ನು ಪ್ಲೇ ಆಫ್ ಹಾದಿಗೆ ತಲುಪಿಸಿದ್ದಾರೆ. ಹಾಗಾಗಿ ಇನ್ನು ಉಳಿದಿರೋದು ಎರಡೇ ಸ್ಪಾಟ್ ಪ್ಲೇ ಆಫ್ ದೃಷ್ಟಿಯಿಂದ. ಇವತ್ತು ಗೆದ್ದರೆ RCB almost ಹೋಗೋದು ಕನ್ಫರ್ಮ್ ಆಗ್ಬೋದು. ಹಾಗಾಗಿ ಇವತ್ತಿನ ಪಂದ್ಯ ಸಖತ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ಪಂದ್ಯ ಒಂಥರ do or die ಥರನೇ ಆಗುತ್ತೆ. ಯಾಕಂದರೆ ಇಂದು ಸೋತರೆ ತುಂಬ ಕಷ್ಟ ಆಗುತ್ತೆ, ಬೇರೆಯವರ ಮೇಲೆ ಡಿಪೆಂಡ್ ಆಗಬೇಕು. ಅದನ್ನು ನಾವು ನಿರೀಕ್ಷಿಸಲಿಕ್ಕಾಗಲ್ಲ, ಏನು ಬೇಕಾದ್ರೂ ಆಗ್ಬೋದು, ನಮ್ಮ ಪರ ಬರ್ಬೋದು ಅಥವಾ ವಿರೋಧನೂ ಹೋಗ್ಬೋದು. ಹಾಗಾಗಿ ಇವತ್ತು ಗೆಲ್ಲೇಬೇಕು ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಇದುವರೆಗೂ ಕೂಡ ಗೆದ್ದಿಲ್ಲ, ನಾನು ಈಗಾಗಲೇ ಹೇಳಿದ ಹಾಗೆ WPL ಹಿಸ್ಟ್ರಿನಲ್ಲೇ. ಇವತ್ತು ಗೆದ್ದರೆ ಇತಿಹಾಸ ಸೃಷ್ಟಿ ಮಾಡ್ತಾರೆ RCB women's ತಂಡ. ಹಾಗಾಗಿ ಇವತ್ತು ಜಯ ಸಾಧಿಸಲೇಬೇಕು ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ವಿರುದ್ಧ. ನಿನ್ನೆ ಮುಂಬೈ ಪ್ಲೇ ಆಫ್ಸಿಗೆ ತಲುಪಿದೆ. ಹಾಗಾಗಿ ಇನ್ನು ಉಳಿದಿರೋದು ಎರಡು ಸ್ಪಾಟು. ಅದರಲ್ಲಿ ಯಾರ್ಯಾರು ಎಲ್ಲ ತುಂಬ ರೇಸ್ನಲ್ಲಿದ್ದಾರೆ. ಗುಜರಾತ್ ಜೈಂಟ್ಸ್ ಒಂದು ಆಲ್ಮೋಸ್ಟ್ ಎಲಿಮಿನೇಟ್ ಆಗಿದೆ. ಅದನ್ನು ಬಿಟ್ಟರೆ RCB, UP ಮತ್ತು ಡೆಲ್ಲಿ ಈ ಎರಡು ಸ್ಪಾಟ್ಗಾಗಿ ಕಾಯ್ತಾ ಇದ್ದಾರೆ. ಇವತ್ತು ವಿನ್ ಆದರೆ RCB ಮತ್ತು ಡೆಲ್ಲಿದು ಪಾಯಿಂಟ್ಸ್ ಸೇಮ್ ಆಗುತ್ತೆ, ಒಂಥರ ಅಡ್ವಾಂಟೇಜ್ ಬರುತ್ತೆ ನಮಗೆ. ಡೆಲ್ಲಿ ಚಾಲೆಂಜ್ ಏನು ಅಷ್ಟು ಸುಲಭವಾಗಿಲ್ಲ. ಡೆಲ್ಲಿ ಟೀಮ್ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಸಖತ್ ಸ್ಟ್ರಾಂಗ್ ಇದೆ. ನಮ್ಮದು ಸ್ವಲ್ಪ ಇಂಪ್ರೂವ್ ಆಗಬೇಕು. ಬ್ಯಾಟಿಂಗ್ನಲ್ಲಿ ಲಾಸ್ಟ್ ತನಕ ಆಡೋರು ಯಾರೂ ಇಲ್ಲ, ಪೆರ್ರಿ ಒಬ್ಬರು ಬಿಟ್ಟರೆ. ಹೋದ ಮ್ಯಾಚ್ ಕೂಡ ವಾರೆಹಮ್ ಅವರು ಅತ್ಯುತ್ತಮ ಮ್ಯಾಚ್ ಮಾಡಿಸಿದ್ರು ನಮಗೆ, ಆದರೂ ಕೂಡ ಗೆಲುವು ಸಾಧಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಬೌಲಿಂಗ್ ಇಂಪ್ರೂವ್ ಆಗಬೇಕು. 190 180 ಹೊಡೆಸ್ಕೊಳ್ತಾ ಇದ್ದೀವಿ ನಾವು. ನೋಡೋಣ ಇವತ್ತಿನ ಮ್ಯಾಚ್ ಏನು ಮಾಡ್ತಾರೆ ಅಂತ. ಇವತ್ತು ಗೆದ್ದರೆ ಮಾತ್ರ ಇತಿಹಾಸ ಸೃಷ್ಟಿಯಾಗುತ್ತೆ. ಯಾಕಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸನ್ನು ಇನ್ನೂ ಸೋಲಿಸೇ ಇಲ್ಲ ನಾವು. ಇತಿಹಾಸ ಸೃಷ್ಟಿಯಾಗಲಿ ಅಂತ ಹೇಳೋಣ. ಹಾಗಾಗಿ ಇಂದು RCB ಗೆಲುವು ಸಾಧಿಸಲಿ ಎಂದು ಆಶಿಸೋಣ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.